ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ರಾಜ್ಯವಾಗಿದೆ? Option A Goa, B Karnataka, C Paschim Bangala, D Uttar Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗೋವಾ ರಾಜ್ಯವಾಗಿದೆ. ಎರಡನೆಯ ಪ್ರಶ್ನೆ, ಅತಿ ಹೆಚ್ಚು ಶ್ರೀಮಂತರು ಯಾವ ದೇಶದಲ್ಲಿ ವಾಸಿಸುತ್ತಾರೆ? Option A London, B Sri Lanka, C Nepal, D Bangladesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಲಂಡನ್ ದೇಶದಲ್ಲಿ ಅತಿ ಹೆಚ್ಚು ಶ್ರೀಮಂತರು ವಾಸಿಸುತ್ತಾರೆ. ಮೂರನೆಯ ಪ್ರಶ್ನೆ, ಯಾವ ತರಕಾರಿಯನ್ನು ತಿನ್ನುವುದರಿಂದ ಹಲ್ಲುಗಳು ಸ್ವಚ್ಛವಾಗುತ್ತವೆ? Option A tomato, B carrot, C ಈರುಳ್ಳಿ, ಡಿ ಆಲೂಗಡ್ಡೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್ ತಿನ್ನುವುದರಿಂದ ಹಲ್ಲುಗಳು ಸ್ವಚ್ಛವಾಗುತ್ತವೆ. ನಾಲ್ಕನೆಯ ಪ್ರಶ್ನೆ, ಬಿಸಿ ಮಾಡಿದಾಗ ಯಾವ ಪದಾರ್ಥವು ಗಟ್ಟಿಯಾಗುತ್ತದೆ? ಆಪ್ಷನ್ ಎ ಬೆಲ್ಲ, ಬಿ ಸಕ್ಕರೆ, ಸಿ ಮೊಟ್ಟೆ, ಡಿ ಹಾಲು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೊಟ್ಟೆಯನ್ನು ಬಿಸಿ ಮಾಡುವುದರಿಂದ ಗಟ್ಟಿಯಾಗುತ್ತದೆ. ಐದನೆಯ ಪ್ರಶ್ನೆ, ಪಾಕಿಸ್ತಾನದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ಚಕೋರ, ಬಿ ನವಿಲು, ಸಿ ಗುಬ್ಬಿ, ಡಿ ಪಾರಿವಾಳ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಚಕೋರ ಪಕ್ಷಿಯಾಗಿದೆ. ಆರನೆಯ ಪ್ರಶ್ನೆ, ಮರದಲ್ಲಿ ಬೆಳೆಯುವ ಅತಿ ದೊಡ್ಡ ಹಣ್ಣು ಯಾವುದು? ಆಪ್ಷನ್ ಎ ಮಾವಿನ ಹಣ್ಣು, ಬಿ ಹಲಸಿನ ಹಣ್ಣು, ಸಿ ನೇರಳೆ ಹಣ್ಣು, ಡಿ ಪೇರಳೆ ಹಣ್ಣು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಲಸಿನ ಹಣ್ಣು ಆಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತ ದೇಶಕ್ಕೆ ಯಾವ ದಿನಾಂಕದಂದು ಸ್ವಾತಂತ್ರ್ಯ ಸಿಕ್ಕಿತು? ಆಪ್ಷನ್ ಎ ನವೆಂಬರ್ ಒಂದು, ಬಿ ಏಪ್ರಿಲ್ ಹತ್ತು, ಸಿ ಆಗಸ್ಟ್ ಹದಿನೈದು, ಡಿ ಡಿಸೆಂಬರ್ ಐದು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕಿತು. ಎಂಟನೆಯ ಪ್ರಶ್ನೆ, ದಪ್ಪ ಹೊಟ್ಟೆಯನ್ನು ಕರಗಿಸಲು ಏನನ್ನು ತ್ಯಜಿಸಬೇಕು? ಆಪ್ಷನ್ ಎ ಅನ್ನ, ಬಿ ಸಕ್ಕರೆ, ಸಿ ಹಾಲು, ಡಿ ತುಪ್ಪ. ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆಯನ್ನು ತ್ಯಜಿಸುವುದರಿಂದ ದಪ್ಪ ಹೊಟ್ಟೆಯನ್ನು ಕರಗಿಸಬಹುದು. ಒಂಬತ್ತನೆಯ ಪ್ರಶ್ನೆ, ಗಜ ಎಂದರೆ ಯಾವ ಪ್ರಾಣಿಯಾಗಿದೆ? ಆಪ್ಷನ್ ಎ ಕುದುರೆ, ಬಿ ಚಿರತೆ, ಸಿ ಆನೆ, ಡಿ ಹುಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆಯನ್ನು ಗಜ ಎಂತಲೂ ಕರೆಯುತ್ತಾರೆ. ಹತ್ತನೆಯ ಪ್ರಶ್ನೆ, ಸುದರ್ಶನ ಚಕ್ರವನ್ನು ಯಾರು ಉಪಯೋಗಿಸುತ್ತಾರೆ? Option A Vishnudeva, B Mahadeva, C Yamadharma, D Suryadeva. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಿಷ್ಣುದೇವರು ಸುದರ್ಶನ ಚಕ್ರವನ್ನು ಉಪಯೋಗಿಸುತ್ತಾರೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಭಾರತ ದೇಶದ ಮೊದಲ ಪ್ರಜೆ ಯಾರು? ಆಪ್ಷನ್ ಎ ನ್ಯಾಯಾಧೀಶರು, ಬಿ ಉಪರಾಷ್ಟ್ರಪತಿ, ಸಿ ರಾಷ್ಟ್ರಪತಿ, ಡಿ ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿಗಳು ಮೊದಲ ಪ್ರಜೆ ಆಗಿರುತ್ತಾರೆ. ಹನ್ನೆರಡನೆಯ ಪ್ರಶ್ನೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಳಸಿ ಕಷಾಯ ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ಮನಃಶಾಂತಿ ಹೆಚ್ಚಳವಾಗುತ್ತದೆ, ಬಿ ಟೆನ್ಷನ್ ಕಡಿಮೆಯಾಗುತ್ತದೆ, ಸಿ ಉತ್ತಮ ಜೀರ್ಣಕ್ರಿಯೆಯಾಗುತ್ತದೆ, ಡಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರೋಗ ನಿರೋಧಕ ಶಕ್ತಿ ಹೆಚ್ಚಳವಾಗುತ್ತದೆ. ಹದಿಮೂರನೆಯ ಪ್ರಶ್ನೆ, ಭೂಮಿಯ ಮೇಲೆ ಒಟ್ಟು ಎಷ್ಟು ದೇಶಗಳಿವೆ? ಆಪ್ಷನ್ ಎ ನೂರ ತೊಂಬತ್ತೈದು, ಬಿ ನೂರ ಐವತ್ತಾರು, ಸಿ ನೂರ ನಲವತ್ತೈದು, ಡಿ ನೂರ ಐವತ್ತೆಂಟು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನೂರ ತೊಂಬತ್ತೈದು ದೇಶಗಳಿವೆ. ಹದಿನಾಲ್ಕನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಒಟ್ಟು ಎಷ್ಟು ಖಂಡಗಳಿವೆ? ಆಪ್ಷನ್ ಎ ಏಳು, ಬಿ ಎಂಟು, ಸಿ ಹತ್ತು, ಡಿ ಆರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಏಳು ಖಂಡಗಳಿವೆ. ನಿಮ್ಮ ಹದಿನೈದನೆಯ ಮತ್ತು ಕೊನೆಯ ಪ್ರಶ್ನೆ, ಮೇಲೆ ಹಸಿರು ಒಳಗೆ ಕೆಂಪು, ತಿಂದರೆ ದೇಹಕ್ಕೆ ತಂಪು, ಹಾಗಾದರೆ ನಾನ್ಯಾರು? ಈ ಒಗಟನ್ನು ಬಿಡಿಸಿ. Option A orange, B beetroot, C ಸೀತಾಫಲ, ಡಿ ಕಲ್ಲಂಗಡಿ ಹಣ್ಣು. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಕಾಮೆಂಟ್ ಮಾಡಿ. ಮೊದಲ ಕಾಮೆಂಟನ್ನು ಪಿನ್ ಮಾಡಲಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.